ವೀಕ್ಷಕರೇ, ನೀವಿವಾಗ ನೋಡ್ತಿರುವಂಥ ಚತುರ್ಭುಜ ಬೃಂದಾವನವನ್ನು ನೀವು ಕಣ್ತುಂಬ್ಕೊಳ್ಳಿ. ಇದು ಅಲಂಕಾರವಿಲ್ಲದೆ ಇರುವಂತಹ ಒಂದು ಮೂಲ ಬೃಂದಾವನ ನೋಡಿ. ಇವಾಗ ಅಲಂಕಾರದಲ್ಲಿ ನಿಮಗೆ ಕಾಣಿಸಲ್ಲ ಕ್ಲಿಯರ್ ಆಗಿ. ನೋಡಿ, ಅಲಂಕಾರ ಇಲ್ಲದೆ ಇದ್ದಾಗ ಕೃಷ್ಣ ಪರಮಾತ್ಮ ಗೋವುಗಳ ಸಮೇತ ತನ್ನ ಕೊಳಲನ್ನು ಊದಿಸ್ ಊದ್ತಿದ್ದಾರೆ. ಸೊ ಇವಾಗ ಪೂಜೆಯನ್ನ ಮಾಡ್ತಿದ್ದಾರೆ ಇಲ್ಲಿ.
ನೋಡಿ, ಒಂದು, ಎರಡು, ಮೂರು, ನಾಲ್ಕು ಚತುರ್ಭುಜ.
ಚತುರ್ಭುಜ, ಓಕೆ. ನಾಲ್ಕು ಭುಜಗಳೇ ಇದೆ ಕೃಷ್ಣನಿಗೆ. ಒಂದು, ಎರಡು, ಮೂರು, ನಾಲ್ಕು ಭುಜ ಇದ್ದಾವೆ.
ನಾಲ್ಕು ಭುಜ ಚತುರ್ಭುಜ.
ಓಕೆ ಓಕೆ ಹಾ.
ವಿಶೇಷವಾಗಿ
ಹ್ಮ್ ಹ್ಮ್
ಕೊಳಲು ಕಾಲು ಎಡಗಡೆ ಇದೆ,
ಕೊಳಲು ಕಾಲು ಎಡಗಡೆ ಇದೆ, ಹೌದು.
ಎಲ್ಲ ಕಡೆ ಬಲಗಡೆ ಇರುತ್ತೆ.
ಹೌದಾ?
ಹೌದು.
ಓ, ನಾನು ಗಮನಿಸಿಲ್ಲ ಹಾಗಾದ್ರೆ, ಕೃಷ್ಣನಷ್ಟೇ ನೋಡಿದ್ದೀನಿ.
ನೋಡಿ,
ಹೌದು, ಇಲ್ಲಿ ಇಲ್ಲಿ ಕೃಷ್ಣ ಎಡಗಡೆ ಇಟ್ಕೊಂಡಿದ್ದಾನೆ ಕೊಳಲ್ನ, ಬಲಗಾಲು ಎಡಗಡೆ ಹಿಂದೆ ಮುಂದೆ.
ಹೌದು, ಅದು ವಿಶೇಷವಾಗಿ ಶ್ರೀಪಾದರಾಜರಿಗೆ ಗೋಪಾಲಕೃಷ್ಣ ದೇವರು ಪ್ರತ್ಯಕ್ಷವಾಗಿ ದರ್ಶನ ಕೊಟ್ಟಿದ್ದ ರೀತಿ ಅದು.
ಹ. ಓ, ಇದು ಕೃಷ್ಣ ನಿಜವಾಗ್ಲೂ ಇರುವತಕ್ಕಂಥ ಇರುವಿಕೆಯನ್ನ ತೋರಿಸಿದಂತ ಒಂದು ದರ್ಶನ ಇದು. ಅವ್ರು ಹೆಂಗಿದಾರೆ ಹಂಗೆ ಕೃಷ್ಣ ಹೆಂಗಿದೆ.
ಹಾ,
ಸೊ ಕೃಷ್ಣ ಬೇರೆ ಕಡೆ ಎಲ್ಲ ಬಲಗಡೆ ಕೊಳಲು ಇಟ್ಕೊಂಡಿರ್ತಾರೆ, ಬಟ್ ಇಲ್ಲಿ ಕೃಷ್ಣ ಹೆಂಗಿದೆ ನಂಗೆ ದರ್ಶನ ಕೊಟ್ಟಿದ್ದಾನೆ.
ಹೌದು, ಎಡಗಡೆ ಎಡಗಡೆ
ಮೇಲ್ಗಡೆ ಬಲಗಡೆ ಇಟ್ಕೊಂಡಿದ್ದಾರೆ.
ಅದು ಮಾಮೂಲಿ, ಅದೆಲ್ಲ ಕಡೆ ಮಾಡ್ತಾರೆ.
ಹಾ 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 ಹಾ
ಕತೆ ಹೇಳಿದ್ರೆ ನಿಮಗೆ,
ಹಾ
ಶ್ರೀಪಾದರಾಜರು ಪಂಡರಾಪುರಕ್ಕೆ ಚಾತುರ್ಮಾಸಕ್ಕೆ ಅಂತ ಹೋದರು.
ಹಾ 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 ಓಕೆ.
ಚಾತುರ್ಮಾಸ ಅಂದರೆ ನಲವತ್ತೆಂಟು ದಿವಸ ಅಥವಾ ಎರಡು ತಿಂಗಳು ಅಲ್ಲೇ ಇರ್ತಾರೆ, ಅಲ್ಲೇ ಪೂಜೆ ಮಾಡ್ಕೊಂಡಿರ್ಬೇಕು.
ಕೃಷ್ಣ ಶ್ರೀಪಾದರಾಜ.
ಪಂಡರಾಪು ಪಂಡರಾಪುರಕ್ಕೆ ಹೋದರು. ಪಂಡರಾಪುರ ಪಾಂಡುರಂಗ ದೇವಸ್ಥಾನ ಪೂಜೆ ಮಾಡೋಕ್ಕೆ
ಹಾ, ಓಕೆ ಓಕೆ ಓಕೆ, ಗೊತ್ತಾಯ್ತು ಗೊತ್ತಾಯ್ತು.
ಅಲ್ಲಿ ನಲವತ್ತೆಂಟು ದಿವಸ ಅಲ್ಲೇ ಇರ್ತಾರೆ ಅವರು.
ಹಾಂ ಹಾಂ
ಅಲ್ಲಿದ್ದಾಗ ಪೂಜೆ ಮಾಡ್ತಾ ಮಾಡ್ತಾ ಶ್ರೀಪಾದರಾಜರು ಪಾಂಡುರಂಗ ದೇವ್ರನ್ನ ಕೇಳ್ಕೊಳ್ತಾರೆ, ಸದಾ ನೀನು ನನ್ನ ಜೊತೆ ಇರಬೇಕಪ್ಪ ಅಂತ ಕೇಳ್ಕೊಳ್ತಾರೆ.
ಹಾಂ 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 ಹಾಂ
ಕೇಳ್ಕೊಂಡಾಗ ನಾನಿಲ್ಲಿ ನೆಲೆಸ್ಬಿಟ್ಟಿದ್ದೀನಿ, ನನ್ನ ಬರೋಕ್ಕಾಗಲ್ಲ, ನಿನಗೆ ನನ್ನ ಒಂದು ಪ್ರತಿರೂಪ ನೀನು ಕೊಡ್ತೀನಿ ನಿನಗೆ, ಅದನ್ನು ನೀನು ಪೂಜೆ ಮಾಡ್ಕೋ, ನಿನ್ನ ನಾನು ಸದಾ ನಿನ್ನ ಜೊತೆ ಇರ್ತೀನಿ ನಾನು ಅಂತ ಆಶೀರ್ವಾದ ಮಾಡ್ತಾರೆ.
ಹಾಂ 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 ಹಾಂ
ಮಾಡಿದಾಗ ಶ್ರೀಪಾದರಾಜರಿಗೆ ಕನಸಲ್ಲಿ ಬರ್ತಾರೆ. ಮತ್ತೆ ಪಾಂಡುರಂಗ ದೇವ್ರ ಕಷ್ಟ ಕನಸಲ್ಲಿ ಬಂದು ಪಕ್ಕದಲ್ಲಿ ಚಂದ್ರಭಾಗ ನದಿ ಇದೆಯಲ್ವಾ, ಆ ನದಿಯಲ್ಲಿ ನೇರಳೆ ಮರದ ಕೆಳಗಡೆ ಒಂದು ಸಣ್ಣ ಪೆಟ್ಟಿಗೆ ಸಿಗುತ್ತೆ, ಅದನ್ನು ನೀನು ತೊಗೊಂಡೋಗು, ನಾನು ನಿನ್ಗೆ ಅದರಲ್ಲಿ ಸದಾ ನಿನ್ನ ಜೊತೆ ಇರ್ತೀನಿ ಅಂತ.
ಹಾಂ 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 ಯಾವ ನದಿ ಅದು? ಚಂದ್ ಚಂದ್ರಭಾಗ ನದಿಯಲ್ಲಿ ಒಂದು ಪೆಟ್ಟಿಗೆ ಸಿಗುತ್ತೆ.
ಚಂದ್ರಭಾಗ ನದಿ,
ಹಾಂ,
ಹಾಂ, ಇದರಲ್ಲಿ ನೇರಳೆ ಮರದ ಕೆಳಗಡೆ ಪಂಡ್ರಾಪುರ.
ಪಂಡಾಪುರದಲ್ಲೇ. ಹಾಂ ಹಾಂ
ಅದನ್ನು ಅವರು ಹುಡುಕ್ತಾರೆ, ಸಿಗುತ್ತೆ ಅವ್ರಿಗೆ.
ಹಾಂ.
ಅದನ್ನು ಓಪನ್ ಮಾಡೋಕ್ಕೆ ನೋಡ್ತಾರೆ, ಓಪನ್ ಮಾಡೋಕ್ಕಾಗೋದೇ ಇಲ್ಲ, ಓಪನ್ ಆಗಲ್ಲ.
ಅದು ಓಪನೇ ಆಗಲ್ಲ. ಹಾಂ ಹಾಂ
ಸುಮಾರು ಅವರು ಮತ್ತೆ ಮುಳುಬಾಗಿಲು ಮೂಲಸ್ಥಾನ ಅವರು ಮುಳುಬಾಗಿಲು ಬರೋದ್ರೊಳಗಡೆ ಎಲ್ಲ ನದಿಯಲ್ಲೂ ಅದನ್ನು ತೋಯಿಸ್ತಾರೆ, ಸರ್ವ ರೀತಿಯಲ್ಲೂ ಪ್ರಯತ್ನ ಮಾಡ್ತಾರೆ, ಓಪನೇ ಆಗಲ್ಲ.
ಹಾಂ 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 ಓಪನೇ ಆಗಲ್ಲ ಅದು ಪೆಟ್ಟಿಗೆ. ಓಕೆ, ಪೆಟ್ಟಿಗೆ.
ಪೆಟ್ಟಿಗೆ, ಸಣ್ಣ ಪೆಟ್ಟಿಗೆ, ಸಣ್ಣ ಪೆಟ್ಟಿಗೆ ಅದು ಅಭೇದ್ಯ ಸಂಪುಟ ಅಂದ್ಬಿಟ್ಟು ಅವರು ಓಪನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅದನ್ನ ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತಾರೆ.
ಹಾಂ, ಸಣ್ಣ ಪೆಟ್ಟಿಗೆ. ಹಾಂ ಹಾಂ ಓಪನೇ ಮಾಡೋಕ್ಕಾಗಲ್ಲ. ಹಾಂ ಹಾಂ ಹಾಂ
ಹೀಗೆ ನೋಡ್ತಾ ನೋಡ್ತಾ ಅದ್ರಲ್ಲಿ ಏ ಯಾವ ರೂಪದಲ್ಲಿ ನೀನು ಇದೀಯಾ ಅಂತ ನೋಡ್ಬೇಕು ನೋಡಬೇಕು ಅನ್ನೋ ಅವ್ರಿಗೆ ಆಸೆ ಜಾಸ್ತಿ ಆಗ್ಬಿಡುತ್ತೆ.
ಜಾಸ್ತಿ ಆಗುತ್ತೆ ಆ ಪೆಟ್ಟಿಗೆಯಲ್ಲಿ ನೀವು ಯಾವ ರೂಪದಲ್ಲಿದ್ದೀರಾ ಅಂತ.
ಅದು ಆಗುತ್ತೆ.
ಹಾಂ ಹೌದು ಹೌದು. ಹಾಂ,
ಆಸೆ ಆಸೆ ಆದಾಗ ಅವ್ರನ್ನ ನಾನು ಇರೋದ್ರೊಳಗಡೆ ನೋಡ್ತೀನಪ್ಪ ಅದನ್ನು ನಿನ್ನ ಅಂತ ಕೇಳ್ಕೊತಾರೆ.
ಆ ಥರ ಹಾಂ, ಕೊನೆಗೆ
ಈ ದೇ ನಮ್ಮ ದೇಹ ತ್ಯಾಗದ್ರೊಳಗಡೆ ನೋಡ್ತೀನಿ ನಾನು ಅಂತ ಕೇಳ್ಕೊಳ್ತಾರೆ.
ಹಾಂ ಹಾಂ.
ಇಲ್ಲ, ಆ ಥರ ಯೋಚನೆ ಮಾಡಬೇಡ, ನಿನಗೆ ನಂತೆ ಕನಸಲ್ಲಿ ಬಂದವರು ಯಾರು, ನಿನ್ನ ಶಿಷ್ಯ ಒಬ್ಬರು ಬರ್ತಾರೆ, ಅವ್ರು ಪೂಜೆ ಮಾಡಬೇಕಾದ್ರೆ ನಿಮಗೆ ದರ್ಶನ ಆಗುತ್ತೆ ಅಂತ
ಹ್ಞೂ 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 ಯಾರದು? ಹಾಂ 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 ಹಾಂ. ಓ ಹಾಂ
ಪಾಂಡುರಂಗ ದೇವರು ಅವ್ರಿಗೆ ಆಶೀರ್ವಾದ ಮಾಡ್ತಾರೆ ಶ್ರೀಪಾದರಾಜರಿಗೆ.
ಓಕೆ. ಹಾಂ,
ಹೀಗೆ ಶ್ರೀಪಾದರಾಜರು ಅದನ್ನು ಅಭೇದ ಸಂಪುಟ ಅಂದ್ಬಿಟ್ಟು ತಮ್ಮ ಪೂಜಾ ಸ್ಥಾನದಲ್ಲಿ ಇಟ್ಕೊಂಡು ದಿನಾ ಪೂಜೆ ಮಾಡ್ತಾ ಇರ್ತಾರೆ.
ದಿನ ಪೂಜೆ ಮಾಡ್ತಿರ್ತಾರೆ. ಹಾಂ,
ಅವ್ರ ಶಿಷ್ಯರಾಗಿ ನಿಮಗೆ ಗೊತ್ತಿದೆ ವ್ಯಾಸರಾಜರು ಬರ್ತಾರೆ.
ಹೌದು, ನಮ್ಮ ರಾಘವೇಂದ್ರ ಸ್ವಾಮಿಗಳೇ.
ಒಂದು ರೀ ಒಂದು ಅಲ್ಲ, ಹಾಂ ಮುಂದಿನ ಅವತಾರ ವ್ಯಾಸರಾಜರು ಬರ್ತಾರೆ.
ಹಾಂ ಹಾಂ, ಮುಂದಿನ. ಹಾಂ
ವ್ಯಾಸರಾಜರು ಒಂದು ದಿವಸ ಶ್ರೀಪಾದರಾಗಿ ಸ್ವಲ್ಪ ಅನಾರೋಗ್ಯವಾದಾಗ ನಿಮ್ಮ ಪೂಜೆಯನ್ನು ನಾನು ಮಾಡ್ತೀನಿ ಅಂದ್ಬಿಟ್ಟು ಅವ್ರು ಪೂಜೆ ಶುರು ಮಾಡ್ತಾರೆ.
ಹಾಂ ಹಾಂ, ಪೂಜೆ ಮಾಡ್ತಾ ಇರ್ತಾರೆ. ಹಾಂ ಹಾಂ,
ಸಂಪುಟ ಅಂದರೆ ನಾವು ಎಲ್ಲವನ್ನೂ ಅದರೊಳಗಡೆ ಇಟ್ಟು ಬಚ್ಚಿಟ್ಟಿರ್ತೀವಿ
ಹೌದು, ಸಂಪುಟ. ಹಾಂ ಹ್ಞೂ ಹ್ಞೂ
ಪೆಟ್ಟಿಗೆ ಥರ. ಇವರೇನು ಮಾಡಿದ್ರು, ಎಲ್ಲ ಒಂದು ಎಂಟತ್ತು ಸಂಪುಟಗಳಿರುತ್ತೆ, ಎಲ್ಲ ಓಪನ್ ಮಾಡ್ತಾರೆ, ದೇವ್ರನ್ನ ಎತ್ತಿಟ್ಕೊಂಡು ಪೂಜೆ ಮಾಡೋಣ ಅಂದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಈಸಿಯಾಗಿ ಓಪನ್ ಆಗುತ್ತೆ, ಅದು
ಸೊ ಅದು ಶಿಷ್ಯನ ಕೈಯಿಂದ ಓಪನ್ ಆಗುತ್ತೆ. ಕೃಷ್ಣ ಮೊದಲೇ ಹೇಳ್ದಂಗೆ ನಿನ್ನ ಶಿಷ್ಯ ಒಬ್ರು ಬರ್ತಾರೆ, ನಾನು ತೋರಿಸ್ತೀನಿ ಡ್ಯಾನ್ಸ್. ಹಾಂ, ಓಪನ್ ಆಗ್ಬಿಡುತ್ತೆ ಅದು ಅಷ್ಟು ಈಸಿಯಾಗಿ.
ಓಪನ್ ಆಗ್ಬಿಡುತ್ತೆ ಈಸಿಯಾಗಿ. ಅವ್ರಿಗೆ ಗೊತ್ತೇ ಇಲ್ಲ, ಅವ್ರಿಗೆ ಅಭೇದ್ಯ ಅಂದ್ಬಿಟ್ಟು ಅವ್ರಿಗೆ ಅವರಿಗೆ ಗೊತ್ತಿಲ್ಲ.
ಹಾಂ, ಅವರು ಆ್ಯಸ್ ಯೂಶುವಲ್ ಓಪನ್ ಮಾಡಿದ್ದಾರೆ. ಹಾಂ,
ಓಪನ್ ಮಾಡ್ತಾರೆ. ಓಪನ್ ಮಾಡಿ ಅದನ್ನು ಒಂದು ಪೀಠದಲ್ಲಿ ಇಟ್ಬಿಟ್ಟು ಪೂಜೆ ಶುರು ಮಾಡ್ತಾರೆ.
ಪೂಜೆ ಮಾಡಿ ಅದು ಓಪನ್ ಮಾಡಿರೋದು ಎಲ್ಲಿ?
ಮುಳುಬಾಗ್ಲು ಮುಳುಬಾಗ್ಲು ಮುಳು ಮುಳುಬಾಗ್ಲು.
ಅಲ್ಲ, ಆ ಪೆಟ್ಟಿಗೆಯಲ್ಲಿ ಇರುವಂಥ ದೇವ್ ಅಲ್ಲೇ ಇದೆಯಾ ಅದು? ಮುಳುಬಾಗ್ಲಲ್ಲಿ ಇದೆಯಾ? ಓಕೆ. ಹಾಂ ಹಾಂ.
ಅದಾದಮೇಲೆ ಪೂಜೆ ಶುರು ಮಾಡ್ತಾರೆ.
ಹ್ಞೂ
ಪೂಜೆ ಶುರು ಮಾಡಿ ಒಂದು ಹಂತದಲ್ಲಿ ಅವರಿಗೆ ಕೃಷ್ಣನ ಮೇಲೆ ಭಕ್ತಿ ಜಾಸ್ತಿ ಅರ್ ಮನಸ್ಸಲ್ಲಿ ಬಂದ್ಬಿಡುತ್ತೆ ವ್ಯಾಸರಾಜರಿಗೆ.
ಯಾರಿಗೆ? ವ್ಯಾಸರಾಜರಿಗೆ. ಹಾಂ
ಅವರು ಎರಡು ಸಾಲಿಗ್ರಾಮ ಕಲ್ಲು ತಗೊಂಡು, ಸಾಲಿಗ್ರಾಮ ಕಲ್ಲು ಹತ್ರ ಇದೆಯಲ್ಲ,
ಹಾಂ. ಹೋದ್ ನಮ್ಮ ರಾಯರು ಇಟ್ಟಿದ್ದ. ಹಾಂ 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 ಹಾಂ.
ಸಾಲಿಗ್ರಾಮ ಕಲ್ಲು ತಗೊಂಡು ನಾವು ತಾಳ ಹಾಕ್ತೀವಲ್ವಾ, ಆ ಥರ ತಾಳ ಹಾಕ್ಕೊಂಡವ್ರಿಗೆ ಸ್ತೋತ್ರ ಮಾಡ್ತಾ ಇರ್ತಾರೆ, ಭಜನೆ ಮಾಡ್ತಾ ಇರ್ತಾರೆ.
ಭಜನೆ.
ಆ ಭಜನೆಗೆ ಮೆಚ್ಚಿ ಶ್ರೀಕೃಷ್ಣ ಸಂಪುಟದಲ್ಲಿದ್ದ ಶ್ರೀಕೃಷ್ಣ ಎತ್ತಿಟ್ಟರೆ ಸಂಪುಟ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡ್ತಾರೆ.
ಹಾಂ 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 ಹಾಂ. ನರ್ತನ ಸ್ಟಾರ್ಟ್ ಆಗುತ್ತೆ ಕೃಷ್ಣಂದು. ಇದು ನಿಜ?
ಹ್ಞೂ
ಓ ಹೋ ಹೋ ಹೋ. ಹಾಂ ಹಾಂ.
ಪಕ್ಕದಲ್ಲಿರುವಂಥ ವ್ಯಾಸರಾಜರಿಗೆ, ಶ್ರೀಪಾದರಾಜರಿಗೆ ತಮ್ಮ ಸಂಸ್ಥಾನದಲ್ಲಿ ಯಾರೋ ಒಬ್ಬ ದೊಡ್ಡ ವಿಪ್ಲ ನೃತ್ಯಗಾರ ಬಂದು ಡ್ಯಾನ್ಸ್ ಮಾಡ್ತಾ ಇದ್ದಾನೆ ಅನ್ನೋ ಭಾಸವಾಗುತ್ತೆ ಅವ್ರಿಗೆ.
ಹ್ಞೂ ಹ್ಞೂ ಆ ರೇಂಜಿಗೆ ಡ್ಯಾನ್ಸ್ ಇರ್ತದೆ.
ಹಾಂ, ಗೆಜ್ಜೆನಾದ ಎಲ್ಲ ಇರುತ್ತಲ್ಲಿ.
ಹಾಂ, ಕೃಷ್ಣನದು. ಹಾಂ ಹಾಂ. ಆಮೇಲೆ
ಅವರು ಕಷ್ಟ ಹುಷಾರಿಲ್ಲದ್ರು ಪರವಾಗಿಲ್ಲ, ಯಾರು ನೋಡೋಣ ನೋಡೋಣ ಅಂದ್ಬಿಟ್ಟು ಹೋಗ್ತಾರೆ. ಅವರು ಬಂದು ನೋಡ್ತಾರೆ, ಸಂಪುಟದ ಮೇಲೆ ಕೃಷ್ಣ ಡ್ಯಾನ್ಸ್ ಮಾಡ್ತಾ ಇರ್ತಾನೆ.
ಹ್ಞೂ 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 ಹಾಂ ಹಾಂ ಹಾಂ.
ಇವ್ರನ್ನ ನೋಡಿದ ತಕ್ಷಣನೇ ಶ್ರೀಕೃಷ್ಣ ಎಡಗಡೆ ಕಾಲು ಎಡಗಡೆ ಕೊಳದಾಕ್ಬಿಟ್ಟು ಸ್ತಬ್ಧನಾಗ್ಬಿಡ್ತಾನೆ.
ಜನ ಬಂದ ತಕ್ಷಣ,
ಅಲ್ಲ ಜನ ಅಲ್ಲ, ಶ್ರೀಪಾದರಾಜ ನೋಡಿದ ತಕ್ಷಣ
ನೋಡಿದ ತಕ್ಷಣ. ಹಾಂ ಹಾಂ. ಅಲ್ಲೇ ಸ್ತಬ್ಧ, ಅದು ಏನು ಸ್ಟ್ಯಾಚು ಆಗ್ಬಿಡುತ್ತೆ.
ಸ್ತಬ್ಧನಾಗ್ಬಿಡ್ತಾನೆ.
ಹಾಂ ಹಾಂ.
ಹಾಂ, ಆ ಸ್ಟ್ಯಾಚು ಆಗಿದ್ದ ರೀತಿನೇ ಎಡಗಡೆ ಕೊಳಲು ಎಡಗಡೆ ಕಾಲು
ಅದೇ ಶ್ರೀಪಾದರಾಜರು ಏನು ನೋಡಿದ್ದಾರೆ ಹಂಗೆ ಎಡಗಡೆಗೆ ನಿಂತ್ಕೊಂಡ್ಬಿಡ್ತಾನೆ ಕೃಷ್ಣ ಕೊಳಲ್ ಸಮೇತ.
ಹಂಗೆ. ಹ್ಞೂ
ಓಕೆ ಓಕೆ. ಈಗ ಅದು ಎಲ್ಲಿದೆ ಸರ್ ನಿಂತಿರೋ ಮೂರ್ತಿ?
ಅಲ್ಲೇ ಮುಳುಬಾಗಿಲು.
ಮುಳುಬಾಗಿಲು. ಓಕೆ, ಅದನ್ನು ನೋಡಬೇಕು.
ಈ ಬೃಂದಾವನ ಸೃಷ್ಟಿಯಾಗಿದೆ ಹೆಂಗೆ ಸರ್? ಈ ಬೃಂದಾವನ ಹ್ಮ್
ಹಾಂ, ಅದು ಅದನ್ನೇ ಅದನ್ನೇ ಹೇಳ್ತೀನಿ ನೋಡಿ. ಅದಾದಮೇಲೆ ಶ್ರೀಪಾದರಾಜರು ಒಬ್ಬ ದೊಡ್ಡ ವಿದ್ವಾ ವಿದ್ವಾಂಸರು ಅವರು.
ಹ್ಮ್
ಅವರಷ್ಟು ಅರವತ್ನಾಲ್ಕು ವಿದ್ಯೆ ಕಲ್ತಿದ್ರು ಅವರು. ಮಾಡಿ ಸ್ವಾಮಿಗಳೇ ಅಂತ ಕೇಳ್ಕೊಳ್ತಾರೆ.
ಹ್ಮ್ ಹ್ಮ್
ಆಗ ಅವರು ಈ ಥರ ಎರಡು ಹಸು ಇರೋ ಥರ ಎಡಗಡೆ ತಮ್ಮ ದರ್ಶನ ಕೊಟ್ಟರಲ್ಲ ವ್ಯಾಸರಾಜರು ಪೂಜೆ ಮಾಡ್ಬೇಕಾರೆ, ಅದೇ ಭಂಗಿ ಎಡಗಡೆ ಕೊಳಲು ಎಡಗಡೆ ಕಾಲು ಚತುರ್ಭುಜ ವೇಣುಗೋಪಾಲ ಸ್ವಾಮಿನ ಕೆತ್ತನೆ ಕೆತ್ತನೆ ಅಂದರೆ ಅವರು ಮೂಡಿಸ್ತಾರೆ
ಹ್ಮ್ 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 ಓ, ಉದ್ಭವ ಆಗುತ್ತೆ ಭಕ್ತಿಯಿಂದ ಶ್ರೀಪಾದರಾಜರು ಅಲ್ಲೇನು ಕಂಡಿದ್ರಲ್ಲ ಅದನ್ನ ಇಲ್ಲಿ ಮೂಡಿಸ್ತಾರೆ.
ತಮ್ಮ ಭಕ್ತಿಯಿಂದ. ಅದನ್ನು ಅಂದರೆ ಶ್ರೀಕೃಷ್ಣ ತನ್ನ ಲೀಲೆಗಳೆಲ್ಲವನ್ನೂ ತೋರಿಸಿರೋದು ಬೃಂದಾವನದಲ್ಲಿ.
ಅಬ್ಬಾ ಅಬ್ಬಾ ಅಬ್ಬಾ.
ಯಾವ ಬೃಂದಾವನ?
ಹೌದು, ಅಲ್ಲಿ ಮಥುರಾದಲ್ಲಿರುವಂಥ ಬೃಂದಾವನ.
ಬೃಂದಾವನದಲ್ಲಿ, ಬೃಂದಾವನ ಅನ್ನೋ ಊರಲ್ಲಿ.
ಹ್ಮ್
ಆ ಬೃಂದಾವನನ್ನ ಶ್ರೀಪಾದರಾಜರು ಈ ರೀತಿ ತೋರಿಸಿದ್ದಾರೆ ನಿಮಗೆ.
ಓಕೆ ಓಕೆ ಒಂದೇ ಬೃಂದಾವನದಲ್ಲೇ ತನ್ನ ಲೀಲೆಗಳನ್ನೆಲ್ಲ ಇಲ್ಲಿ ತೋರಿಸ್ ಅವ್ರು ಕಂಡಂಥ ಲೀಲೆಗಳು ನಾವು ಜನರು ನೋಡ್ತಿರೋದು ಎಲ್ಲ ಕಾಣಿಸುತ್ತಿಲ್ಲ.
ಕಣ್ ಹಾಂ
ಆಮೇಲೆ ಅದೇನು ಗುರುಗಳೇ ಅದೆರಡು ಸಾಲಿಗ್ರಾಮ?
ಆ ಕಡೆ ಆ ಕಡೆ ಈ ಕಡೆ ಅಲ್ಲ ಒಂದು ಇದೆ.
ಹಾಂ
ಆ ಕಡೆ ಈ ಕಡೆ ಇರುವಂಥ ಎರಡು ಹಸುಗಳಿವಲ್ಲ, ಅದು ರುಕ್ಮಿಣಿ ಸತ್ಯಭಾಮರ ಸನ್ನಿಧಾನ.
ಹ್ಮ್ ಹಾ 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 ಅದು ರುಕ್ಮಿಣಿ ಸತ್ಯಭಾಮ.
ಹೌದು.
ಓಕೆ ಓಕೆ ಹಾಂ ಹಾಂ. ಹಬ್ಬ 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 ಅದು ಬಲ್ಲವರಿಗೆ ಒಬ್ಬ ಗೊತ್ತು ಈ ಒಂದು ಲೀಲೆ.
ಹಾಂ, ಅಲ್ಲಿ
ನಾನು ಇದುವರೆಗೂ ಗಮನಿಸಿರ್ಲಿಲ್ಲ ಕೃಷ್ಣ ಎಡಗಡೆ ಇಟ್ಕೊಂಡಿದ್ದಾನೆ ಅಂತ.
ಹ್ಞೂ ಅದಾದಮೇಲೆ ನಿಮಗೆ
ನಾನು ಅನ್ಕೊಂಡಿದ್ದೆ ಮೇಲೆ ಇರೋ ಥರ. ಹ್ಮ್
ಅಲ್ಲಿ ನಲವತ್ತೆಂಟು ದಿವಸ ಶ್ರೀ ವ್ಯಾಸರಾಜರಿಗೆ ಅಲ್ಲಿ ಇದು ಕೊಡ್ತಾರೆ, ಏನಂದರೆ ಪೂಜೆ ಮಾಡೋಕ್ಕೆ ಅವಕಾಶ ಕೊಡ್ತಾರೆ.
ಹ್ಮ್ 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 ಹ್ಮ್
ವ್ಯಾಸರಾಜರು ಎರಡು ವರ್ಷ ಅಲ್ಲಿ ಅಲ್ಲೇ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿದ್ದಾಗ ಒಬ್ಬ ಜೈನರು ತಮ್ಮ ಜೈನ ಬಸದಿ ಕಟ್ಟಬೇಕು ಅಂತ ಎಂಟರಿಂದ ಹತ್ತು ಕಂಬ, ಕೆಲವರು ಮೂವತ್ತು ಕಂಬ ಅಂತಾರೆ, ಕೆಲವರು ಎಂಟು ಕಂಬ ಅಂತಾರೆ, ನಮಗೆ ಅದ್ರ ಬಗ್ಗೆ ಪೂರ್ತಿ ಮಾಹಿತಿ ಇಲ್ಲ.
ಹ್ಮ್ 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 ಹ್ಮ್
ಕಂಬ ರೆಡಿ ಮಾಡಿರ್ತಾರೆ, ಕಂಬ ರೆಡಿ ಮಾಡಿ ಕಟ್ಟಬೇಕು ಅಂತ ರೆಡಿ ಮಾಡಿರ್ತಾರೆ.
ಹ್ಮ್
ಅವರು ಮಹಾನ್ ವಿದ್ವಾಂಸರು ಜೈನರು.
ಯಾರು? ಹೌದು. ಹ್ಮ್ ಅವ್ರ ಜೊತೆ ಶ್ರೀಪಾದರಾಜರು ಒಂದು ವಾದ ಮಾಡ್ತಾರೆ
ಅವರು ಅಲ್ಲ, ಶ್ರೀಪಾದರಾಜ ಜೊತೆ ಅಲ್ಲ, ವ್ಯಾಸರಾಜರ ಜೊತೆ.
ವ್ಯಾಸರಾಜರ ಜೊತೆಗೆ. ಅವರು ಅದನ್ನು ಗೆದ್ದು ಆ ಕಂಬಗಳ ಮೇಲೆ ಪ್ರಾಣದೇವರನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಹೌದು, ಇದು ಕೇಳಿದ್ದೀನಿ ನಾನು. ನಿಜ.
ಆ ಕಂಬಗಳನ್ನ ಇಲ್ಲಿ ಈ ಸರೌಂಡಿಂಗಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ.
ಗೆದ್ದು ಹ್ಮ್ ಸುತ್ತಲೂ ಯಲಹಂಕ ಭಾಗದಲ್ಲಿ ಅಲ್ಲಲ್ಲೇ ಬಿಟ್ ಒಂದು ಸ್ಥಾಪನೆ ಮಾಡ್ತಾರೆ.
ಪ್ರತಿಷ್ಠಾಪನೆ ಹಾಂ, ಹೆಸರುಘಟ್ಟ ಭಾಗದಲ್ಲಿ.
ಅದು ಹೆಸರುಘಟ್ಟ.
ಹೆಸರುಘಟ್ಟ ಹೆಸರುಘಟ್ಟ ಊರ ಹೆಸರಲ್ಲ ಅದು, ಅದ್ರ ಹೆಸರು ವ್ಯಾಸರಘಟ್ಟ ಅಂತ
ಹಾ ಹೌದು, ವ್ಯಾಸಘಟ್ಟ. ನಾನು ಸುಮಾರು ವಿಡಿಯೋದಲ್ಲಿ ಹೇಳಿದಾಗ ಮೆಸೇಜ್ ಹಾಕಿದ್ರು, ಇಲ್ಲಿ ಯಾವ ವ್ಯಾಸರಾಜರು ಬಂದಿಲ್ಲ, ಯಾವ ಪಾಂಡವರು ಬಂದಿಲ್ಲ ಅಂತ.
ಇದೆ. ಆ ಕೆರೆ ಈಗಲೂ ಈಗಲೂ ಕೆರೆ ಒಳಗಡೆ ಕೊಳ ಇದೆ.
ಹಾ ಹಾ ಕೊಳ ಇದೆ.
ಕೆರೆ ಬತ್ತೋದ್ರೆ ಕೊಳ ಸಿಗುತ್ತೆ ನಿಮಗೆ.
ಹಾ ಎಲ್ಲಿ ಅದು? ಅರ್ಕಾವತಿ.
ಹಾಂ, ಅಲ್ಲಿ ಹೆಸರುಘಟ್ಟ ಕೆರೆ ಇದೆಯಲ್ಲ, ಕೆರೆ ಒಳಗಡೆ.
ಹಾ ಹಾ ಅಲ್ಲಿದೆ.
ಅದರ ಇತಿಹಾಸ ಇನ್ನೂ ಒಂದು ಹೇಳಬೇಕು ಅಂದರೆ, ಈಗಿನ ರೀಸೆಂಟ್ ಇತಿಹಾಸ,
ಅದು ಬಂದಿಲ್ಲ ಅಂತ. ಹಾ
ಅಲ್ಲೊಂದು ದೇವಸ್ಥಾನ, ಚಿಕ್ಕ ದೇವಸ್ಥಾನ ಇತ್ತು ಶ್ರೀ ವ್ಯಾಸರಾಜ ಪ್ರತಿಷ್ಠೆ ಮಾಡಿರೋದು.
ಹ್ಮ್ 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 ಹೌದಾ?
ಅದನ್ನು ಕಿತ್ತಾಕ್ಬಿಟ್ಟು ಬೇರೆ ಏನೋ ಮಾಡೋಕ್ಕೆ ಹೋಗಿದ್ದಾರೆ.
ಹ್ಮ್
ಹೌದು, ಅದನ್ನು ಅವ್ರ ಕೈಲಿ ಮಾಡೋಕ್ಕಾಗದೆ ಎಲ್ಲ ರಕ್ತ ಕಕ್ಬಿಟ್ಟು ಕೆಲಸ ಮಾಡೋರು ಅಸ್ವಸ್ಥರಾಗಿದ್ದಾರೆ, ಕೆಲಸ ಸ್ಟಾಪ್ ಮಾಡಿದ್ದಾರೆ.
ಹ್ಮ್ ಅಸ್ವಸ್ಥವಾಗಿದ್ದು ಹುಷಾರ್ ತಪ್ಪಿದ್ರು. ಹ್ಮ್ ಹ್ಮ್
ಅವಾಗ ಯಾರೋ ಒಬ್ಬ ಮುದುಕ ಬಂದು
ಹ್ಮ್
ಏ ಕೆಲ ಕೆಲ ಅಲ್ಲಿ ಅದನ್ನ ಯಾಕೆ ಮುಟ್ತೀರ ಅದನ್ನು, ಅಲ್ಲಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇತ್ತು ಮೊದಲು, ನೀವು ಅದನ್ನು ಹಾಳು ಮಾಡ್ತಾ ಇರೋ, ಅದಕ್ಕೆ ನಿಮ್ಗೆ ಈ ಥರ ಆಗ್ತಾ ಇದೆ ನಿಮಗೆ ಅಂತ
ಹ್ಞೂ ಹ್ಞೂ ಹ್ಞೂ
ಎಚ್ಚರಿಸ್ಬಿಟ್ಟು ಸ್ವಲ್ಪ ದೂರ ಮಾಯ ಆಗ್ಬಿಡ್ತಾನೆ. ಅದು ಗೊತ್ತಿಲ್ಲ, ಮುದುಕ ಬಂದು ಹೋಗ್ತಾನಷ್ಟೇ, ಬಂದು ಎಚ್ಚರಿಸ್ಬಿಟ್ಟು ಹೋಗ್ತಾನೆ.
ಹೌದಾ? ಅಷ್ಟೇ. ಹಾಂ ಹಾಂ ಹಾಂ. ಎಲ್ಲಿ? ಆ ಅರ್ಕಾವತಿ ನದಿ ಕಿತ್ತಾಕ್ಬೇಕಾರೆ.
ಆ ಕಿತ್ತು ಕಿತ್ತಾಕ್ಬೇಕಾರೆ
ಹ್ಞೂ. ಅಲ್ಲಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇದೆ.
ಆ ಇವಾಗ ಅದನ್ನು ಶ್ರೀನಿವಾಸ ಗೋಪಾಲ ಶ್ರೀನಿವಾಸ ಅಂತೇನೋ ಪ್ರಸ್ತಾಪ ಹೊಸ ಪ್ರಸ್ತಾಪನೆ ಮಾಡಿದ್ದಾರೆ ಮತ್ತೆ ಅಲ್ಲಿ.
ರಿನೇಮ್. ಹೌದೌದು.
ಅದು ಮಾಡ್ತೀವಿ ಅಂತ ಸಂಕಲ್ಪ ಮಾಡ್ಕೊಂಡ್ಮೇಲೆ ಏನೂ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಅವರು ಅವರಷ್ಟು ಅರವತ್ನಾಲ್ಕು ವಿದ್ಯೆ ಕಲ್ತಿದ್ರು ಅವರು.
ಶ್ರೀಪಾದರಾಜರು. ಹಾಂ
ಅವ್ರ ಗುರುಗಳಿಂದ ಅವ್ರು ಅರವತ್ನಾಲ್ಕು ವಿದ್ಯೆ ಕಲ್ತಿದ್ರು.
ಹಾಂ ಹಾಂ ಹಾಂ.
ಅರವತ್ನಾಲ್ಕು ವಿದ್ಯೆನೂ ಶ್ರೀ ವ್ಯಾಸರಾಜರಿಗೆ ಹೇಳ್ಕೊಟ್ರು ಅವರು.
ಓಕೆ ಓಕೆ. ಶಿಷ್ಯನಿಗೆಲ್ಲ ಅರ್ಪಣೆ ಮಾಡ್ತಾರೆ, ವಿದ್ಯಾದಾನ ಮಾಡ್ತಾರೆ.
ಹಾಂ, ಧ್ಯಾನ ಮಾಡಿದ್ರು.
ಹಾಂ ಹಾಂ
ಹಿಂದಿನ ಕಾಲದಲ್ಲಿ ಮುಳುಬಾಗಿಲು ಅನ್ನೋದು ಸಂಸ್ಕೃತ ವಿಶ್ವವಿದ್ಯಾನಿಲಯವಾಗಿತ್ತು ಮೊದಲು ಶ್ರೀಪಾದರಾಜರಿದ್ದಾಗ.
ಹಾಂ. ಓಕೆ. ಮುಳುಬಾಗಿಲು.
ಹಾಂ, ಇಡೀ ದೇಶ ಇಡೀ ದೇಶದಿಂದ ಎಲ್ಲ ದೇಶದಿಂದ ಬಂದು ಅಲ್ಲಿ ವಿದ್ಯೆ ಕಲಿಯೋರು.
ಹೌದಾ, ನಾನು ಕೇಳಿದ್ದೀನಿ. ಹಾಂ. ಹೌದು. ಹಾಂ.
ಅಷ್ಟು ದೊಡ್ಡ ವಿದ್ವಾ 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 ವಿಶ್ವವಿದ್ಯಾನಿಲಯ ಆಗಿತ್ತು
ಹ್ಞೂ ಹ್ಞೂ. ಮುಳುಬಾಗಿಲು ಅನ್ನೋದೊಂದು ವಿಶ್ವವಿದ್ಯಾಲಯ ಆಗಿನ ಕಾಲಕ್ಕೆ.
ಮುಳುಬಾಗಿಲು ಆಗಿನ ಕಾಲಕ್ಕೆ.
ಹ್ಞೂ. ಅಂದರೆ ಇವರು ಅರವತ್ನಾಲ್ಕು ವಿದ್ಯೆಗಳನ್ನು ಕಲ್ತಕ್ಕಂಥ ಗುರುಗಳು.
ಗುರುಗಳು ಮಾಡಿದ್ರು, ವ್ಯಾಸರಾಜ್ ಮಾಡಿದ್ರು ಮಾಡಿದ್ರು.
ಸೊ ವಿದ್ಯಾದಾನವನ್ನು ಅಲ್ಲಿ ತುಂಬ ಯೂಸ್ ಆಗೇ ಮಾಡ್ತಿದ್ರು. ಹಾಂ.
ಅದ್ರದ್ದೊಂದು ಸಣ್ಣ ಉದಾಹರಣೆ ಅಂದರೆ, ವ್ಯಾಸರಾಜರು ಚಿಕ್ಕ ವಯಸ್ಸಲ್ಲಿ ಆಶ್ರಮ ತೊಗೊಂಡರು, ಎಂಟನೇ ವಯಸ್ಸಿಗೆ ಆಶ್ರಮ ತೊಗೊಂಡವರು ಅವರು
ಒಂಚೂರು ನೀರು. ಹಾಂ. ಹ್ಞೂ. ಓಕೆ. ಬ್ರಹ್ಮಚಾರ್ಯ ಬ್ರಹ್ಮ ಮಾಡ್ ಹ್ಞೂ.
ಬ್ರಹ್ಮಚರ್ಯ. ಅದಕ್ಕೂ ಕಾರಣ ಇದೆ. ಏನಪ್ಪ ಅಂದರೆ, ಇಲ್ಲಿ ಬನ್ನೂರು ಅಂತ ಗ್ರಾಮ ಇದೆ ಮೈಸೂರು ಹತ್ರ.
ಗೊತ್ತಾಯಿತು, ಬನ್ನೂರು ಬನ್ನೂರು ಕುರಿ ಅಂತಾರೆ.
ಬನ್ನೂರಲ್ಲಿ ಶ್ರೀನಿವಾಸಾಚಾರ್ಯ ಅಂತೊಬ್ಬರ ದಂಪತಿಗಳಿದ್ರು ಆಗಿನ ಕಾಲಕ್ಕೆ.
ಹಾಂ ಹಾಂ ಹಾಂ. ಶ್ರೀನಿವಾಸ.
ಅವ್ರಿಗೆ ಮಕ್ಕಳಿಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಅವರು ತೀರ್ಥಯಾತ್ರೆಗೆ ಹೋಗೋಣ ಅಂತ ಬರ್ತಾಯಿದ್ದಾರೆ.
ಹ್ಞೂ
ಅವ್ರ ಗಂಡ ಹೆಂಡತಿ ಇಬ್ಬರು ಹೊರಟರು.
ಹ್ಞೂ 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 ಹ್ಞೂ
ತೀರ್ಥಯಾತ್ರೆ ಮಾಡ್ಕೊಂಬಂದ್ರಾದರೂ ನನಗೆ ಮಕ್ಕಳಾಗತ್ತೇನೋ ಅನ್ನೋ ಆಸೆ ಅವ್ರಿಗೆ.
ಹ್ಞೂ ಹ್ಞೂ. ಮಕ್ಕಳು ಸಂತಾನ ಪ್ರಾಪ್ತಿ. ಹ್ಞೂ.
ಅಂತ ಅವರು ಬರ್ಬೇಕಾದ್ರೆ ನಿಮ್ಗೆ ಇವಾಗ ಬ್ರಹ್ಮಣ್ಯ ಬ್ರಹ್ಮಣ್ಯಪುರ ಇರೋದು ಅಬ್ಬೂರು ಅಂತ ಇದೆ.
ಅಬ್ಬೂರು ಗೊತ್ತಾಯ್ತು, ಅಬ್ಬೂರು. ಹಾಂ
ಅಬ್ಬೂರಲ್ಲಿ ಬ್ರಹ್ಮಣ್ಯ ತೀರ್ಥರು ಅಂತ ಒಬ್ಬರಿದ್ದರು ಗುರುಗಳು.
ಹಾಂ ಹಾಂ ಹಾಂ
ಇಲ್ಲಿ ಯಾಗೂ ಹತ್ರದಲ್ಲಿ ಬ್ರಹ್ಮಣ್ಯ ತೀರ್ಥ ಗುರುಗಳಿದ್ದಾರೆ, ಅವ್ರನ್ನ ದರ್ಶನ ಮಾಡಿಕೊಂಡು ನಮಸ್ಕಾರ ಮಾಡ್ಕೊಂಡು ಮುಂದಕ್ಕೆ ಪ್ರಯಾಣ ಮಾಡೋಣ ಅಂತ ಅವ್ರು ಬ್ರಹ್ಮಣ್ಯ ಇದಕ್ಕೆ ಅಬ್ಬೂರು ಕಡೆ ಬರ್ತಾ ಇರ್ತಾರೆ.
ಹಾಂ. ಹ್ಞೂ
ಬರುವಾಗ ಸ್ವಲ್ಪ ದೂರದಲ್ಲೇ ಇನ್ನೂ ಬ ಸ್ವಲ್ಪ ದೂರ ಬರೋಕ್ಕೆ ಮುಂಚೆನೇ ಶ್ರೀನಿವಾಸಾಚಾರ್ಯರಿಗೆ ಆರೋಗ್ಯ ಕೆಟ್ಟು ಅಲ್ಲೇ ಅವರು ಅಸ್ವಸ್ಥರಲ್ಲ, ಪೂರ್ತಿ ಹೋಗ್ಬಿಡ್ತಾರೆ.
ಹ್ಞೂ ಹ್ಞೂ. ಅಸ್ವಸ್ಥ ಆಗ್ತಾರೆ. ಹಾಂ, ಹೋಗ್ಬಿಡ್ತಾರೆ ಅಂತ. ಹ್ಞೂ
ಅವ್ರು ಹೋದಾಗ
ಹ್ಞೂ
ಹೆಂಡ್ತಿ, ನನ್ನ ಯಜಮಾನ ನಮ್ಮ ಪತಿದೇವರಿನ್ನ ಈ ಲೋಕ ತ್ಯಾಗ ಮಾಡಿದ್ದಾರೆ, ಯಾರನ್ನ ಒಂದು ನಾಲ್ಕು ಜನ ಬ್ರಾಹ್ಮಣರು ಕರ್ಕೊಂಡು ಅವ್ರ ಸಂಸ್ಕಾರ ಮಾಡೋಣ ಅಂದ್ಬಿಟ್ಟು ಅವರು ಬ್ರಹ್ಮಣ ತೀರ್ಥರ ಮಠದಲ್ಲಿ ಬರ್ತಾ ಇರ್ತಾರೆ.
ಹ್ಞೂ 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 ಬ್ರಾಹ್ಮಣ.
ಎದುರುಗಡೆ ಬ್ರಾಹ್ಮಣ ತೀರ್ಥರು ಸಿಗ್ತಾರೆ ಅವ್ರಿಗೆ.
ಹ್ಞೂ
ಸಿಕ್ಕಿ ಈ ಥರ ಆಗೋಗಿದೆ, ನಾಲ್ಕು ಜನ ಬ್ರಾಹ್ಮಣರು ಕಳಿಸಿ ಅಂತ ಕೇಳಿದಾಗ ಅವ್ರ ದಿವ್ಯ ದೃಷ್ಟಿ ನೋಡಿ, ಇಲ್ಲಮ್ಮ ನಿನ್ನ ಗಂಡಂಗೆ ಏನೂ ಆಗಿಲ್ಲ, ನಾನೇ ಬರ್ತೀನಿ ನಡೀರಿ ಅಂತಾರೆ.
ಹ್ಞೂ ಹೌದಾ? ಅವ್ರನ್ನ ತೀರಿರೋಲ್ಲ.
ಇಲ್ಲ,
ಓಹೋ. ಹ್ಞೂ ಹಾಂ.
ನಾನೇ ಬರ್ತೀನಿ ನಡೀರಿ ಅಂತ. ಅಲ್ಲೇ ಅವ್ರಿಗೆ ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದ ಮಾಡ್ಬಿಡ್ತಾರೆ
ಓಕೆ ಓಕೆ. ಶ್ರೀನಿವಾಸ ಅವರ ಹೆಂಡತಿಯವರಿಗೆ.
ಹೆಂಡತಿಯವ್ರಿಗೆ.
ಹಾಂ.
ಆಮೇಲೆ ಅವ್ರು ಮತ್ತೆ ಅವರು ಎಲ್ಲಿ ಶ್ರೀನಿವಾಸಾಚಾರ್ಯ ಇದ್ದಾರೆ ಅಲ್ಲಿ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹೋಗಿ ತಮ್ಮ ಕಮಾಂಡಲಿನಿಂದ ದೇವರನ್ನ ನೆನೆಸ್ಕೊಂಡು ಪ್ರೋಕ್ಷಣೆ ಮಾಡಿದ್ರೆ ಶ್ರೀನಿವಾಸಾಚಾರ್ಯ ಏನೂ ಆಗಿಲ್ಲ ಅನ್ನೋ ಥರ ಎದ್ದೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಮ್ಮಿಡಿಯೇಟಾಗಿ ಅವ್ರಿಗೆ ಪುತ್ರವತಿ ಭವ ಅಂತ ಆಶೀರ್ವಾದ ಮಾಡ್ತಾರೆ.
ಓಕೆ. ಪುತ್ರವತಿ. ಹಾಂ ಹಾಂ.
ಆದರೆ ಒಂದು ಕಂಡೀಷನ್ ಅಂತಾರೆ. ಏನಪ್ಪ ಅಂದರೆ, ನೀವು ಯಾವುದೇ ಕಾರಣಕ್ಕೂ ಹುಟ್ಟಿದ ಮಗುವನ್ನ ಹುಟ್ಟಿದ ಕ್ಷಣದಲ್ಲೇ ತಂದು ಮಠಕ್ಕೆ ಒಪ್ಪಿಸ್ಬೇಕು.
ಹ್ಞೂ. ಯಾವ ಮಠ?
ಅದಕ್ಕೆ ಬ್ರಹ್ಮಣ್ಯ ತೀರ್ಥ ಮಠ
ಹಾಂ, ಬ್ರಾಹ್ಮಣ ತೀರ್ಥ ಮಠಕ್ಕೆ ಹುಟ್ಟಿದ ತಕ್ಷಣ ಮಗುನ ಒಪ್ಪಿಸ್ಬೇಕು ಅಂತ ಆಶೀರ್ವಾದ ಮಾಡಿದ್ರು.
ಒಪ್ಪಿಸ್ಬೇಕು, ಆಶೀರ್ವಾದ ಹಾಂ ಒಪ್ಪಿಸ್ಬೇಕು.
ಮಕ್ಕಳಾಗ್ತವೆ, ತಂದು ಒಪ್ಪಿಸ್ಬೇಕು ಅಂತ. ಓಕೆ. ಹಾಂ ಹಾಂ. ಆಮೇಲೆ ಸರ್?
ಆಮೇಲೆ ಅವ್ರು ಅವ್ರು ಒಂಬತ್ತು ತಿಂಗಳಾಗತ್ತೆ, ಮಗು ಆಗುತ್ತೆ.
ಮಗು ಆಗುತ್ತೆ.
ಮಗು ಆಗಿದ ತಕ್ಷಣ ಅವ್ರೇನು ಮಾಡ್ತಾರೆ, ಒಂದು ದೊಡ್ಡ ಹರಿವಾಣದಲ್ಲಿ ತಂದು ಬ್ರಾಹ್ಮಣ ತೀರ್ಥರಿಗೆ ಮಗುನ ಒಪ್ಪಿಸ್ಬಿಡ್ತಾರೆ.
ಹಾಂ. ಒಪ್ಪಿಸ್ತಾರೆ. ಓಕೆ.
ಒಪ್ಪಿಸಿದ ಮೇಲೆ ಅವರು ಅದನ್ನು ದಿನ ಡೈ ದಿನ ಸಾಲಿಗ್ರಾಮ ಪೂಜೆ ಮಾಡ್ತಾರಲ್ವ, ಹಾಲು ಮೊಸರು ಎಲ್ಲ ಅದನ್ನು ಹಾಕಿ ಬೆಳೆದಿರುವಂಥ ಮಗು ವ್ಯಾಸರಾಜರು.
ಹಾಂ. ಹ್ಞೂ ಹ್ಞೂ. ಹೌದಾ? ಹಂಗೆ ವ್ಯಾಸರಾಜ ತನ್ ಹಾಂ.
ಅವ್ರ ತಾಯಿ ಎದೆ ಹಾಲು ಕುಡ್ದಿಲ್ಲ, ತಂದೆ ಪ್ರೀತಿ ನೋಡಿಲ್ಲ.
ಓಕೆ. ಬಟ್ ಅವರ ತಂದೆ ತಾಯಿ, ವ್ಯಾಸರಾಜರ ತಂದೆ ತಾಯಿಗಳು ಅಬ್ಬೂರಲ್ಲೇ ಇದ್ದಿದ್ದು.
ಅಬ್ಬೂರಲ್ಲ, ಪಕ್ಕದಲ್ಲಿ ಬನ್ನೂರು ಅಂತ ಹೇಳ್ದಲ್ಲ, ಅಲ್ಲಿದ್ದರು.
ಬನ್ನೂರು ಅಲ್ಲಿದ್ದಿದ್ದು.
ಈಗ ಬ ಅಬ್ಬೂರಿಗೆ ಬಂದಿದ್ರು.
ಅಬ್ಬೂರಿಗೆ ಬಂದಿದ್ರು.
ಅಬ್ಬೂರಿಗೆ ಬಂದು ಬಿಟ್ಕೊಟ್ಟು ಮಗು ಕೊಟ್ಟೋದ್ರು.
ಮಗು ಹುಟ್ಟಿದ್ದು ಸರ್, ವ್ಯಾಸರಾಜರು ಹುಟ್ಟಿದ್ದು ಬನ್ನೂರಲ್ಲೇ ಹುಟ್ಟಿದ್ದು.
ಅದೇ ಬನ್ನೂರು
ಓಕೆ. ಹಾಂ, ಅಬ್ಬೂರಿಗೆ ತಂದು ಕೊಡ್ತಾರೆ ತಂದೆ.
ತಂದು ಕೊಡ್ತಾರೆ. ಅದನ್ನು ಇವರು ಅಭಿಷ್ ದೇವ್ರಿಗೆ ಅಭಿಷೇಕ ಮಾಡಿ ಕ್ಷೀರ ಪಾಯಸ ಏನಿದೆಯೋ ಅದನ್ನೇ ಕೊಟ್ಟು ಮಗುನ ಬೆಳೆಸ್ತಾರೆ.
ಹಾಂ. ಹೌದಾ? ಭಗವಂತನ ಒಂದು ಪ್ರಸಾದವೇ ವ್ಯಾಸರಾಜರಿಗೆ ಹಾಲು, ತಾಯಿ ಎದೆ ಹಾಲು.
ಹೌದು, ಹಾಲು, ಹೌದು.
ಓಕೆ. ಹಾಂ ಹಾಂ. ಅಂತ ವಿಚಿತ್ರ ಅಲ್ಲ, ಕೇಳ್ತಿದ್ರು ಮೈ ಜುಮ್ಮಂತದೆ. ಹಾಂ.
ಅದಾದಮೇಲೆ ಒಂದು ಎಂಟು ವರ್ಷಕ್ಕೆ ಅವರಿಗೆ ಆಶ್ರಮ ಕೊಡ್ತಾರೆ, ಅವರೇ ದೀಕ್ಷೆ ಕೊಡ್ತಾರೆ.
ಒಂದು ದೀಕ್ಷೆನ ಕೊಡ್ತಾರೆ. ಹಾಂ
ಕೊಟ್ಟ ತಕ್ಷಣ ಅವ್ರಿಗೆ ನನ್ನ ಬಳಿ ಕಲ್ತರೆ ವಿದ್ಯೆ ಪೂರ್ತಿ ಕಲಿಯಲ್ಲ, ನಾನು ಬೆಳೆಸಿರೋ ಮಗು ತಂದೆ ಥರ ಇದ್ದೀನಿ ನಾನು, ಒಂಥರ ಫ್ರೀ ಆಗ್ಬಿಡ್ತಾನೆ ನನ್ನ ಹತ್ರ ಅಂದ್ಬಿಟ್ಟು ಅವ್ರನ್ನ ಶ್ರೀಪಾದರಾಜರಿಗೆ ಒಪ್ಪಿಸ್ಬಿಡ್ತಾರೆ.
ಹಾಂ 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 ಹಾಂ. ನಮ್ಮ ವ್ಯಾಸ ಮಹಾ ಚಿಕ್ಕ ವ್ಯಾಸ ಮಹಾರಾಜರನ್ನ ಕಳಿಸ್ತಾರೆ.
ಶ್ರೀಪಾದರಾಜರಿಗೆ ಒಪ್ಪಿಸ್ಬಿಡ್ತಾರೆ.
ಹಾಂ.
ಅವರು ಸುಮಾರು ಹದಿನೆಂಟು ಹತ್ತು ವರ್ಷ ಹತ್ತೊಂಬತ್ತು ವರ್ಷ ಇಪ್ಪತ್ತು ವರ್ಷಕ್ಕೆಲ್ಲ ಅರವತ್ತ್ನಾಲ್ಕು ವಿದ್ಯೆನೂ ಕಲಿತಾರೆ.
ಅಷ್ಟು ಕಮ್ಮಿ ವಯಸ್ಸಲ್ಲೇ ಕಲ್ತ್ಬಿಡ್ತಾರೆ ಎಲ್ಲ, ಕಲ್ಸ್ಕೊಟ್ಬಿಡ್ತಾರೆ ಇವರು.
ಎಲ್ಲ ಕಲ್ತ್ಬಿಡ್ತಾರೆ, ಕಲ್ಸ್ಕೊಟ್ಬಿಡ್ತಾರೆ.
ಹ್ಞೂ. ಓ.
ಅದು ಕಲಿತು ಅವರು ಉತ್ತರ ಭಾರತದ ಕಡೆ ದಿಗ್ವಿಜಯಕ್ಕೆ ಹೋಗ್ತಾರೆ.
ಹ್ಞೂ. ಪಯಣ. ಯಾರು? ವ್ಯಾಸರಾಜರು.
ವ್ಯಾಸರಾಜರು ದಿಗ್ವಿಜಯ ಅಂತ ಸುಮ್ಮನೆ ದರ್ಶನಕ್ಕೆಲ್ಲ ಹೋಗ್ತಾರೆ.
ಹ್ಞೂ ಹ್ಞೂ
ಈಗಿನ ಕಾಶಿಪಟ ಕಾಶಿಪಟ್ಟಣ ಇದೆಯಲ್ಲ, ಕಾಶಿಪಟ್ಟಣ, ಅಲ್ಲಿ ಒಬ್ಬ ವಿದ್ವಾಂಸ
ಹ್ಞೂ ಹ್ಞೂ ಹ್ಞೂ
ನನ್ನನ್ನು ಈ ಸಮಯದಲ್ಲಿ ನನ್ನನ್ನು ಸೋಲಿಸೋರು ಯಾರೂ ಇಲ್ಲ ಅಂತ ಜಂಬ ಕುಚ್ಕೊತಾರೆ
ಹ್ಞೂ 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 ಅಲ್ಲಿ.
ಅಲ್ಲಿ.
ಹ್ಞೂ ಹ್ಞೂ
ಇವ್ರು ಹೋಗ್ತಾರೆ, ಚಿಕ್ಕ ಬಾಲಕ, ಹದಿನೇಳು ಹದಿನೆಂಟು ಹದಿನಾರು ಹತ್ತೊಂಬತ್ತು ವರ್ಷದ ಬಾಲಕ ಹೋಗಿ, ಸ್ವಾಮಿ ನಿಮ್ಮ ಜೊತೆ ಒಂದು ವಾಗ್ವಾದ ನಡೆಸ್ಬೇಕು ನಾನು ಅಂತ ಕೇಳ್ಕೊಂಡಾಗ, ನೀನೇನು ಚಿಕ್ಕ ಮಗು ಹೋಗು, ನನಗೆ ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು,
ಹ್ಞೂ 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 ಸಮಯ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ.
ಸಮಯ ಕೊಡೋಕ್ಕಾಗಲ್ಲ, ನಿಮ್ಮ ಮಾಡಲ್ಲ ನಿಮ್ಮ ಜೊತೆ ಅಂದ್ಬಿಟ್ಟು ಅವರು ಧಿಕ್ಕರಿಸ್ಕೊಂಡು ಹೋಗ್ತಾರೆ
ಓ ಹಾಂ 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 ಅಹಂಕಾರದಿಂದ.
ಅಹಂಕಾರದಿಂದ.
ಹ್ಞೂ
ಅದೇ ಸಮಯದಲ್ಲಿ ಕಾಶಿಪಟ್ಟಣದ ರಾಜನಿಗೆ ಮಕ್ಕಳಾಗಿರಲ್ಲ.
ಹ್ಞೂ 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 ಓಕೆ.
ಅವ್ರು ಯಾರೋ ಬಂದು ಶಿಷ್ಯಂದ್ರು ಬಂದು, ಇಲ್ಲ ಸುಮ್ಮ ಚಿಕ್ಕ ಚಿಕ್ಕ ಯತಿಗಳು ಯಾರೋ ಬಂದಿದ್ದಾರೆ ವ್ಯಾಸರಾಜರು ಅಂದ್ಬಿಟ್ಟು, ನೀವು ದರ್ಶನ ಮಾಡಿ ನೋಡೋಣ, ನಿಮ್ಗೆ ಅನುಕೂಲ ಆಗ್ಬೋದೇನೋ ಅಂತ ಹೇಳ್ತಾರೆ.
ಹ್ಞೂ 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 ಚಿಕ್ಕ ಯತಿ.
ಹ್ಞೂ
ಹ್ಞೂ
ವಯ ಚಿಕ್ಕ ವಯಸ್ಸಿನ ಯತಿಗಳು ಬಂದಿದ್ದಾರೆ, ದರ್ಶನ ಮಾಡಿ ತುಂಬ ಪ್ರಭಾವಂತರು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹೇಳಿದಾಗ ರಾಜಂಗೆ ಯಾರೋ ಎಲ್ಲ ಕಡೆಯಿಂದ ಮಗು ಆಗಲಿ ಅಂದ್ಬಿಟ್ಟು ಮಾತು ಬಂದು ಕೇಳ್ಕೊಳ್ತಾನೆ.
ಹ್ಞೂ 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 ಹ್ಞೂ
ನಾನು ಕಂಡು ಆಶೀರ್ವಾದ ಮಾಡ್ತಾನೆ. ಆ ಬಂದಾಗ ಆಶೀರ್ವಾದ ಕೇಳ್ತಾನೆ. ಆಶೀರ್ವಾದ ಕೇಳಿದಾಗ ವ್ಯಾಸರಾಜರು ತಮ್ಮ ಮೂಲ ದೇವರು ಮೂಲ ಗೋಪಾಲಕೃಷ್ಣ ದೇವ್ರನ್ನ ಪ್ರಾರ್ಥಿಸ್ಕೊಂಡು ಕ ದಿವ್ಯ ದಿವ್ಯ ದೃಷ್ಟಿಲಿ ನೋಡಿ ಇವನಿಗೆ ಅವಕಾಶ ಇದೆ ಅಂತಂದ್ಬಿಟ್ಟು ಮಂತ್ರಾಕ್ಷತೆ ಕೊಟ್ಟು ಆಶೀರ್ವಾದ ಮಾಡ್ತಾರೆ
ಹ್ಞೂ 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 ನಮ್ಮ ಗುರುಗಳು. ಹ್ಞೂ ಹ್ಞೂ
ಗುರುಗಳು. ಮಾಡಿ, ನೀವು ಆಶೀರ್ವಾದ ಮಾಡಿ ನನಗೆ ಮಕ್ಕಳಾಗಿದ್ದಕ್ಕೆ ನಾನು ನಿಮ್ಗೆ ಏನನ್ನ ಕೊಡಬೇಕಲ್ಲ ಅಂತ ಕೇಳ್ತಾರೆ.
ಹ್ಞೂ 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 ಖುಷಿಗೆ.
ಹ್ಞೂ ಯಾರು?
ಹ್ಞೂ ಹಾಂ ಹೌದು.
ವ್ಯಾಸರಾಜರಿಗೆ ರಾಜ, ನೀವು ನನಗೇನು ಕೊಡಬೇಡಿ, ನನಗಲ್ಲೊಬ್ಬ ಪಂಡಿತ ಇದ್ದಾನಲ್ಲ, ನಿಮ್ಮದು ತೊಂಬತ್ತು ವರ್ಷನ ಏನಾಗಿದೆ ಅವನಿಗೆ, ತೊಂಬತ್ತನ ಎಂಬತ್ತು ವರ್ಷ ಆಗೈತೆ ಅವನಿಗೆ, ಮಹಾಪಂಡಿತ, ಅವ್ರ ಜೊತೆ ಒಂದು ವಾಗ್ವಾದಕ್ಕೆ ಅವಕಾಶ ನಂಗೆ ಮಾಡಿಕೊಡಿ ಸಾಕು.
ಹ್ಞೂ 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 ಮಹಾನ್ ಪಂಡಿತ ಅಂತ ಒಂದು ಅಹಂಕಾರ. ಹಾಂ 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 ಆಮೇಲೆ
ರಾಜ ಹೇಳಿದ್ಮೇಲೆ ಮಾಡಲೇಬೇಕಲ್ವಾ,
ಹೌದು. ಹಾಂ ಹ್ಞೂ
ವಾಗ್ವಾದಕ್ಕೆ ನಿಲ್ತಾರೆ. ಒಂದು ವಾರ ವಾಗ್ವಾದ ಮಾಡ್ತಾರೆ. ಯಾರು? ಅವರೊಬ್ಬರೇ.
ಓ ಇಬ್ಬರೇ
ಇವರ ಇವ್ರು ಮಾಡೋದೇ ಇಲ್ಲ ಇವರು.
ಇದು ಸುಮ್ಮನೆ ಕೇಳಿಸ್ಕೋತಾ ಇರ್ತಾರೆ, ವಾದ ಮಾಡ್ತಾ ಇರ್ತಾರೆ.
ಒಂದು ವಾರ ಮಾಡ್ತಾರೆ, ಒಂದು ವಾರ ಕಳೆಯುತ್ತೆ.
ಒಂದು ವಾರ ಕಾಲ ನಡೆಯುತ್ತದು. ಓ ಓಕೆ ಓಕೆ ಹಾಂ ಹಾಂ
ಒಂದು ವಾರ ಮಾಡಿರೋ ವಾದವನ್ನು ಇವರು ಕೆಲವೇ ಗಂಟೆಗಳಲ್ಲಿ ಅದಕ್ಕೆ ಉತ್ತರ ಕೊಟ್ಬಿಡ್ತಾರೆ.
ಮುಗಿಸ್ಬಿಡ್ತಾರೆ. ಚಿಕ್ಕ ಒಬ್ಬ ಯತಿ ಯತಿಗಳಾದಂಥ ವ್ಯಾಸ ಮಹಾರಾಜರು ಆನ್ಸರ್ ಕೊಟ್ಬಿಡ್ತಾರೆ. ಒಂದು ವಾರ ಗಂಟ್ಲೆ ನಡೆದಿದ್ದಕ್ಕೆ ಒಂದು ಗಂಟೆಯಲ್ಲಿ ಕೊಟ್ಬಿಡ್ತಾರೆ ಕೊಟ್ಬಿಡ್ತಾರೆ ಹ್ಞೂ ಉತ್ತರ ಕೊಡ್ತಾರೆ.
ಒಂದು ಕೆಲವು ಗಂಟೆಗಳಲ್ಲಿ ಪ್ರತಿಯೊಂದಕ್ಕೂ ಉತ್ತರ ಕೊಡ್ತಾರೆ.
ಹಾಂ ಆಮೇಲೆ
ಆ ಯತಿಗಳ ಕಾಲಿಗೆ ಬಿದ್ದು ಆ ಮಹಾಪಂಡಿತ, ನಾನು ನಿಮ್ಮನ್ನು ನೋಡೋದಲ್ಲ,
ಹಾಂ ಹಾಂ
ನಿಮ್ಮ ಗುರುಗಳು ನೋಡಬೇಕು ಅನ್ನೋ ಆಸೆ ಅವನಿಗೆ ಆಗ್ಬಿಡುತ್ತೆ. ಅವನಿಗೆ ಆ ವಯಸ್ಸಲ್ಲಿ, ಎಂಬತ್ತನೇ ವಯಸ್ಸಲ್ಲಿ ಅವನಿಗೆ,
ಓಕೆ, ನಮ್ಮ ಶ್ರೀಪಾದರಾಜರು. ಹ್ಞೂ ಹಾಂ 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 ಇಡೀ ವಯಸ್ಸಿನಲ್ಲಿ ನಾನು ನಿನ್ನ ಗುರುವನ್ನು ನೋಡಬೇಕು ಅಂತ ಆಸೆ.
ಹಾಂ ನಿನಗೆ ವಿದ್ಯೆ ಕಲ್ಸ್ಕೊಟ್ರಲ್ಲ ಗುರುಗಳು ನೋಡಬೇಕು ಅಂತ.
ಹಾಂ ಅವರು ಎಲ್ಲಿ ಅಂತ. ಹಾಂ ಹಾಂ
ಈ ಥರ ಮುಳಬಾಗಲಲ್ಲಿದ್ದಾರೆ ಅಂದರೆ ಅವನು ಎಂಬತ್ತನೇ ವಯಸ್ಸಲ್ಲಿ ಕೂಡ ಆಗಿನ ಕಾಲದಲ್ಲಿ ನಡ್ಕೊಂಡು ಬಂದು ದರ್ಶನ ಮಾಡ್ಕೊಂಡು ಹೋಗಿದ್ದಾರಂತೆ.
ಹ್ಞೂ ಹ್ಞೂ ಅಬ್ಬಾ ಅಬ್ಬಾ ಅಬ್ಬ, ಶ್ರೀಪಾದರಾಜರು ಇನ್ನೆಂಥ ಮಹಿಮೆ ಇರಬಾರ್ದು ಇವ್ರದ್ದು. ಹಾಂ ಮತ್ತೆ
ನೆಕ್ಸ್ಟ್ ಮಹಿಮೆ. ಅದಲ್ದಿರ ಶ್ರೀಪಾದರಾಜರು ಇನ್ನೊಂದು ಇದೆ ಅಂದರೆ ಅರವತ್ನಾಲ್ಕು ವಿದ್ಯೆ ಕಲ್ತಿದ್ದಾರೆ.
ಹ್ಞೂ ಹ್ಞೂ
ಅವರು ಸನ್ಯಾಸ ತಗೊಂಡಾಗಿಂದ ದೇಹ ತ್ಯಾಗ ಮಾಡೋ ತನಕ ಶ್ರೀ ಮೂಲ ಗೋಪಾಲಕೃಷ್ಣ ದೇವರಿಗೆ ಅರವತ್ನಾಲ್ಕು ಥರ ಪಕ್ಷ ಅಂದರೆ ಪ್ರಸಾದ, ಒಂದು ಥರ ಅಲ್ಲ, ಅರವತ್ನಾಲ್ಕು ಥರ ಪ್ರಸಾದ ಮಾಡಿ ದಿನ ನೈವೇದ್ಯ ಕೊಡ್ತಾಯಿದ್ರು.
ಹ್ಞೂ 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 ಊಟ ಪ್ರಸಾದ. ಹ್ಞೂ ಹ್ಞೂ ಇದನಿಗೆ. ಹ್ಞೂ
ಮೂಲ ಗೋಪಾಲ ದೇವರಿಗೆ ಅವ್ರು ಎಲ್ಲಿ ಪೂಜೆ ಮಾಡಿದ್ರು ಅಲ್ಲಿ ಅರವತ್ನಾಲ್ಕು ಪಕ್ಷ ನೈವೇದ್ಯ ಕೊಡ್ತಾರೆ.
ಹ್ಞೂ ಹ್ಞೂ ಸರಿ.
ಪಂಢರಪುರದಲ್ಲೂ ಕೊಟ್ಟಿದ್ದಾರೆ, ಎಲ್ಲಿ ಎಲ್ಲ ಕೂಡ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಎಲ್ಲಿ ಹೋದ್ರೆ ಅಲ್ಲಿ ಅರವತ್ನಾಲ್ಕು ಪಕ್ಷ ಮಾಡಬೇಕು ಅವರು, ಅದು ಅವ್ರ ಸಂಕಲ್ಪ.
ಹ್ಞೂ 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 ಹ್ಞೂ
ದೇವರದನ್ನು ನಡ್ಸ್ಕೊತಾ ಇದ್ದಾರೆ. ಕೆಲವು ಶಿಷ್ಯಂದ್ರೆ ಏನಾಯಿತು, ಒಂದು ಸ್ವಲ್ಪ ದಿವಸ ಆದಮೇಲೆ ಏನಾರು ಮಾಡಿ ಇದನ್ನು ನಾವು ತಪ್ಪಿಸ್ಬೇಕು, ನಡೆಯುತ್ತೆ,
ಹ್ಞೂ ಹ್ಞೂ ಆಮೇಲೆ
ತಪ್ಪಿಸ್ಬೇಕು ಅಂತ ಪ್ಲಾನ್ ಮಾಡಿ, ಸ್ವಾಮಿಗಳೇ ಎಷ್ಟು ದಿವಸ ಅಂತ ನಾವು ಇಲ್ಲಿರೋದು ದೇವಸ್ಥಾನದಲ್ಲಿ, ಒಂದು ವಾರ ಎಲ್ಲ ನಾವು ಒಂದು ಕಾಡಲ್ಲಿ ಹೋಗಿ ವನಭೋಜನ ಮಾಡೋಣ ಅಂತ ಅವರು ಕೇಳ್ಕೊಳ್ತಾರೆ.
ಹಾಂ ಹ್ಞೂ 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 ಹ್ಞೂ
ಶ್ರೀಪಾದರಿಗೆ ಅರ್ಥ ಆಗ್ಬಿಡುತ್ತೆ ಇವ್ರು ಮಾಡ್ತಾರೆ ಪ್ಲ್ಯಾನ್ ಏನು ಅಂತ.
ಪ್ಲ್ಯಾನ್ ಹಾಕಿದ್ದು. ಹ್ಞೂ
ಆದರೆ ಕೃಷ್ಣನ ಲೀಲೆ ಏನಿದೆ ಗೊತ್ತಿಲ್ವಲ್ಲ.
ಹ್ಞೂ ಇಲ್ಲೇ ಪ್ರಸಾದ ಮಾಡೋದಾ ಕೃಷ್ಣನಿಗೆ?
ಹೌದು ಹೌದು,
ಸೊ ವೀಕ್ಷಕರೇ ನೋಡ್ತಾ ಇದ್ರು, ಇಲ್ಲೇ ಪ್ರಸಾದ ರೆಡಿ ಆಗುತ್ತೆ ಕೃಷ್ಣನಿಗೆ. ಏನ್ ಪ್ರಸಾದ ಸರ್ ಇದು?
ಅನ್ನ,
ಅನ್ನ. ಅನ್ನದ ಜೊತೆಗೆ ಕೃಷ್ಣನಿಗೆ
ತುಪ್ಪ, ತುಳಸಿ ಹಾಕ್ಬಿಟ್ಟು ಕಾಯಿ, ತೆಂಗಿನಕಾಯಿ.
ತುಪ್ಪ ತುಳಸಿ ಹಾಕಿ. ಓಕೆ, ತೆಂಗಿನಕಾಯಿ.
ಅದಾದಮೇಲೆ ಶ್ರೀಪಾದರಾಜರು
ಹ್ಞೂ ಹ್ಞೂ
ಮಕ್ಕ ಶಿಷ್ಯಂದ್ರ ಆಸೆಯಂತೆ ಈ ಅರ್ಕಾವತಿ ನದಿ ತೀರದಲ್ಲಿ ಈ ಮೊದಲೇ ಕೇಳಿರೋ ಥರ ಒಂದು ಕೊಳ ಇತ್ತು ಅಂತ ಹೇಳ್ತಾರಲ್ಲ, ಆ ಕೊಳದ ಹತ್ರ ಬಂದು ಅಲ್ಲಿ ತಮ್ಮ ಮೂಲ ಗೋಪಾಲ ದೇವ್ರನ್ನ ಇಟ್ಕೊಂಡು ಪೂಜೆ ಮಾಡೋಕ್ಕೆ ಶುರು ಮಾಡ್ತಾರೆ.
ಹ್ಞೂ ಹ್ಞೂ ಹೌದು. ಹಾಂ ಹ್ಞೂ
ಒಂದು ವಾರ ಎಲ್ಲ ನಡೆಯುತ್ತೆ, ಅರವತ್ನಾಲ್ಕು ಪಕ್ಷ ಪ್ರತಿಯೊಂದು ಪೂಜೆ ಪುನಸ್ಕಾರ ಪ್ರವಚನ ಎಲ್ಲ ನಡೆಯುತ್ತೆ.
ಹ್ಞೂ ಹ್ಞೂ
ಆರನೇ ದಿವಸ ಅಥವಾ ಏಳನೇ ದಿವಸ ಮಾ ಶಿಷ್ಯಂದರು ಏನು ಹೇಳಲ್ಲ, ಇಲ್ಲ ಅಂದ್ಬಿಟ್ಟು ಮೆಟೀರಿಯಲ್ ಏನೂ ಇಲ್ಲ ಅಂತ ಹೇಳಲ್ಲ ಅವ್ರಿಗೆ, ಬೇಕಂತಲೇ ಹೇಳಲ್ಲ,
ಹ್ಞೂ ಹ್ಞೂ ಬೇಕಂತ. ಹ್ಞೂ ಹ್ಞೂ ಪ್ರಸಾದ ತಪ್ಪಿಸ್ಬೇಕು ಅಂತ.
ತಪ್ಪಿಸ್ಬೇಕು ಅಂತ.
ಹ್ಞೂ
ಆರನೇ ದಿವಸಕ್ಕೆ ಏಳನೇ ದಿವಸಕ್ಕೂ ಏನೂ ಇಲ್ಲ ಸ್ವಾಮಿ, ಇವತ್ತು ಬರೀ ಅನ್ನ ಇದೆ ಅಂತ ಹೇಳ್ತಾರೆ.
ಹ್ಞೂ
ಅದಕ್ಕೆ ಶ್ರೀಪಾದರಾಜರು ಇಲ್ಲಪ್ಪ, ನಾನು ಯಾವತ್ತೂ ಕೊಟ್ಟೇ ಇಲ್ಲ ದೇವ ಕೃಷ್ಣನಿಗೆ, ಕೊಡೋದು ಅವನೇ, ತಗೊಳ್ಳೋದು ಅವನೇ, ನಮ್ದೇನಾದ್ರೂ ಬರೀ ಸೇವೆ ಅಷ್ಟೇ ಅಂದ್ಕೊಂಡು ಅವರು ಪೂಜೆ ಶುರು ಮಾಡ್ತಾರೆ.
ಹ್ಞೂ ಕಿತ್ಕೊಳ್ಳೋದು ಅಷ್ಟೇ. ಹೌದು. ಹ್ಞೂ
ಪೂಜೆ ಶುರು ಮಾಡಿ ಸ್ವಲ್ಪ ಹೊತ್ತಿಗೆ ಈ Kakolu ಅನ್ನೋ ಗ್ರಾಮದ ಹಿರಿಯರು, ಶಾನ್ಭೋಗರು ಅಂತಾರಲ್ಲ ಈ ಹಿಂದಿನ ಕಾಲದಲ್ಲಿ, ಅವರು ಎರಡು ಬಂಡಿಲಿ
ಹ್ಞೂ ಹ್ಞೂ ಹ್ಞೂ
ಸಾಮಾನು ಹಾಕ್ಕೊಂಡು ಬಂದು ಗುರುಗಳಿಗೆ ಸಮರ್ಪಣೆ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ.
ಎಲ್ಲ ಥರ ಸಾಮಾನು ಹಾಕ್ಕೊಂಡು ಸಮರ್ಪಣೆ ಮಾಡ್ತಾರೆ,
ಹ್ಞೂ ಹ್ಞೂ ಅವರೇ ಬಂದು.
ಅವರೇ ಬಂದು ಸಮರ್ಪಣೆ.
ಹ್ಞೂ ಹ್ಞೂ ಆಮೇಲೆ
ಅಲ್ಲೂ ಅವತ್ತು ಅರವತ್ನಾಲ್ಕು ಪಕ್ಷ ನಡೆಯುತ್ತೆ ದೇವರಿಗೆ
ಅವತ್ತು ಅರವತ್ನಾಲ್ಕು ಪ್ರಸಾದಗಳಾಗುತ್ತೆ. ಹ್ಞೂ ಹ್ಞೂ ಕೃಷ್ಣನ ಲೀಲೆನೇ ಲೀಲೆ. ಹ್ಞೂ ಹ್ಞೂ
ಪ್ರಸಾದ ಆಗುತ್ತೆ. ಯಾಕೆ ಅಂತ ಕೇಳ್ತಾರೆ ಅವಾಗ ಅವ್ರನ್ನ, ಯಾಕೆ ಬಂದು ಕೊಟ್ರಿ ಅಂತ.
ಹಾಂ ಹ್ಞೂ
ಸ್ವಾಮಿ, ನಾವು ಈ ಥರ ತಿರುಪತಿ ಬ್ರಹ್ಮೋತ್ಸವಕ್ಕೆ ಅಂದ್ಬಿಟ್ಟು ನಾವು ಎರಡು ಬಂಡಿಲಿ ಸಾಮಾನೆಲ್ಲ ಹಾಕ್ಕೊಂಡು ಶೂ ಹೊರಟ್ವಿ.
ಹಾಂ ಹಾಂ ಹಾಂ
ನಾವು ರಾತ್ರಿ ಶ್ರೀನಿವಾಸ ದೇವರು ನಮ್ಮ ಕನ್ಸಲ್ಲಿ ಬಂದು,
ಹಾಂ ನಾನು ಇಲ್ಲೇ ಇದ್ದೀನಿ.
ನಾನು ಇಲ್ಲಿ ನೀವು ಅಲ್ಲಿ ದೂರ ಬರಬೇಡಿ, ನನಗೆ ಇಲ್ಲಿ ಭಕ್ತಾದಿಗಳು ತುಂಬ ಜನ ಕೊಟ್ಟಿದ್ದಾರೆ, ನನ್ನ ಶಿಷ್ಯ ಒಬ್ಬ ನಿಮ್ಗೆ ಪೂಜೆ ಮಾಡ್ತಾ ಇದ್ದಾನೆ, ಅವನ ಹತ್ರ ಏನೂ ಇಲ್ಲ ಇವಾಗ, ನೀವು ಅವನು ಕೊಡಿ ಅಂದ್ಬಿಟ್ಟು ಹೇಳಿದ್ರು.
ಹಾಂ ಹ್ಞೂ ಹಾಂ ಹಾಂ ಓ ಶ್ರೀನಿವಾಸ ತಿರುಪತಿನೇ ಕನ್ಸಲ್ಲಿ ಬಂದು ನಾನು ಇಲ್ಲೇ ಇದ್ದೀನಿ, ಇಲ್ಲೇ ಕೊಡು, ನನ್ನ ಶಿಷ್ಯ ಕಾಯ್ತಿದ್ದಾರೆ ಅಂತ.
ಹಾಂ ಕೇಳಿದೆ ಅಂತ ಹೇಳಿದ್ರು.
ಹ್ಞೂ
ಹಾಗಾಗಿ ನಾವು ಹುಡುಕೊಂಬಂದ್ವಿ, ನೀವು ಇಲ್ಲಿದ್ರಿ ಎಲ್ಲ ಸಮರ್ಪಿಸ್ಕೋಬೇಕು ಅಂತ ಹೇಳಿ.
ಹ್ಞೂ ಹ್ಞೂ ಓ ಹಂಗೆ.
ಆದರೆ ಒಂದು ವಾರ ಕಾಲ ಅವರು ಶ್ರೀಪಾದರಾಜರು ಆ ಸ್ಥಳದಲ್ಲಿ ಓಡಾಡಿರ್ತಾರೆ,
ಹ್ಞೂ. ಎಲ್ಲಿ?
ಕಾಡಲ್ಲಿ.
ಕಾಡು ಕಾಡಲ್ಲಿ. ಹ್ಞೂ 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 ಹ್ಞೂ.
ಕಾಡಲ್ಲಿ ಅವ್ರಿಗೆ ಏನು ಕಂಡಿರುತ್ತೆ, ನಮ್ಗೇನು ಕಾಣುತ್ತೆ?
ನಮಗೆ ಗಿಡ ಮರ ಪಕ್ಷಿ ಕೊಳ.
ಮರ ಕಾಣುತ್ತೆ. ಆದರೆ ಶ್ರೀಪಾದರಾಜರು ಅದು ಕಂಡಿಲ್ಲ.
ಹಾಂ
ಕೃಷ್ಣ ನರ್ತನ ಮಾಡೋರ್ ಥರ, ಹಸುಗಳನ್ನ ಕಾಯ್ತಾ ಇರೋ ಥರ, ಕೊಳಲು ಊದ್ತಾ ಇರೋ ಥರ, ಇಡೀ ಬೃಂದಾವನದಲ್ಲಿ ಅವನು ಇರೋ ಥರ ಕಾಣ್ತಾ ಇದ್ದಾನೆ.
ಹಾಂ ಹಾಂ. ಏನೇ ಚಿತ್ರಣ ಈ ಕಾಕೋಳದಲ್ಲಿ, ಆ ಅರ್ಕಾವತಿ ನದಿ ಕೊಳದಲ್ಲಿ.
ಅಲ್ಲ, ಆ ಇದರಲ್ಲಿ ಅರ್ಕಾವತಿ ನದಿ ಕೊಳ ಇದೆಯಲ್ಲ,
ಹಾಂ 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 ಹಾಂ
ಆ ಕಾಡಲ್ಲಿ ಶ್ರೀಪಾದರಾಜರಿಗೆ ಈ ಥರ ಭಾಸವಾಗ್ತಾ ಇದ್ದಾರೆ. ಅವ್ರಿಗೆ ಎಲ್ಲಿ ನೋಡಿದ್ರು ಅವ್ನು ಕೃಷ್ಣ ಡ್ಯಾನ್ಸ್ ಮಾಡ್ತಾ ಇದ್ದಾನೆ, ಎಲ್ಲಿ ನೋಡಿದ್ರು ಪಕ್ಕದಲ್ಲಿ ಹಸು ಇದೆ, ಎಲ್ಲಿ ನೋಡಿದ್ರು ಕೊಳಲುತ್ತಾ ಇದ್ದಾನೆ, ಈ ಥರ ಭಾಸವಾಗ್ತಾ ಇದೆ.
ಹಾಂ ಹಾಂ ಹಾಂ. ಬಾ ಬಾ ಬಾ.
ಇದ್ರ ಮಹಿಮೆ ಏನು ಅಂತ ಅವ್ರಿಗೆ ಅರ್ಥ ಆಗಲ್ಲ.
ಹ್ಞೂ
ಆದರೆ ಇಲ್ಲಿ ಪ್ರಸಾದಕ್ಕೆಲ್ಲ ಕೊಟ್ಟರು, ಸಾಮಾನು ಕೊಟ್ಟರಲ್ಲ, ಅವರು ಸ್ವಾಮಿ ನಮ್ಮ ಮನೆಗೆ ಬಂದು ನೀವು ಸಂಸ್ಥಾನ ಪೂಜೆ ಮಾಡಬೇಕು ಅಂತ ಕೇಳ್ತಾರೆ
ಹ್ಞೂ ಹ್ಞೂ ಹ್ಞೂ. ಶ್ರೀಪಾದರಾಜರಿಗೆ.
ಶ್ರೀಪಾದರಾಜರು.
ಹ್ಞೂ ಹ್ಞೂ
ಅದಕ್ಕೆ ಶ್ರೀಪಾದರಾಜರು ಇಲ್ಲ, ನನಗೆ ಈ ಥರ ಭಾವನೆ ಬರ್ತಾ ಇದೆ, ಅದಕ್ಕೆ ನಿಮ್ಮಿಂದ ಏನು ಮಾಡೋಕ್ಕಾಗತ್ತೆ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ.
ನೀವೇನಾದ್ರು ಮಾಡ್ತೀವಿ ಸ್ವಾಮಿ.
ಆಮೇಲೆ
ಆವಾಗ ಆಯಿತು ಅಂದ್ಬಿಟ್ಟು ಅದೇ ಜಾಗದಲ್ಲೇ ಅವರು ನಿಮ್ಗೆ ಯಾವ ಥರ ಬೇಕೋ ಆ ಥರ ಕಲ್ತನ್ನು ಕೊಡ್ತೀವಿ, ನೀವೇನು ಬೇಕೋ ಮಾಡಿ ಸ್ವಾಮಿಗಳೇ ಅಂತ ಕೇಳ್ಕೊಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಗ ಅವರು ಈ ಥರ ಎರಡು ಹಸು ಇರೋ ಥರ ಎಡಗಡೆ ತಮ್ಮ ದರ್ಶನ ಕೊಟ್ಟರಲ್ಲ ವ್ಯಾಸರಾಜರು ಪೂಜೆ ಮಾಡ್ಬೇಕಾದ್ರೆ, ಅದೇ ಭಂಗಿ ಎಡಗಡೆ ಕೊಳಲು ಎಡಗಡೆ ಕಾಲು ಚತುರ್ಭುಜ ವೇಣುಗೋಪಾಲ ಸ್ವಾಮಿನ ಕೆತ್ತನೆ ಕೆತ್ತನೆ ಅಂದರೆ ಅವರು ಮೂಡಿಸ್ತಾರೆ
ಹ್ಞೂ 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 ಹ್ಞೂ. ಓ, ಉದ್ಭವ ಆಗುತ್ತೆ ಭಕ್ತಿಯಿಂದ ಶ್ರೀಪಾದರಾಜರು.
ತಮ್ಮ ಭಕ್ತಿಯಿಂದ
ಅಲ್ಲೇನು ಕಂಡಿದ್ರಲ್ಲ ಅದನ್ನ ಇಲ್ಲಿ ಮೂಡಿಸ್ತಾರೆ.
ಅದರಲ್ಲಿ. ಅಂದರೆ ಶ್ರೀಕೃಷ್ಣ ತನ್ನ ಲೀಲೆಗಳೆಲ್ಲವನ್ನೂ ತೋರಿಸಿರೋದು ಬೃಂದಾವನದಲ್ಲಿ.
ಅಬ್ಬಾ ಅಬ್ಬಾ.
ಯಾವ ಬೃಂದಾವನ?
ಹೌದು, ಅಲ್ಲಿ ಮಥುರಾದಲ್ಲಿರುವಂಥ ಬೃಂದಾವನ.
ಬೃಂದಾವನದಲ್ಲಿ, ಬೃಂದಾವನ ಅನ್ನೋ ಊರಲ್ಲಿ.
ಹ್ಞೂ.
ಆ ಬೃಂದಾವನನ್ನ ಶ್ರೀ ಇದು ಸಂತಾನ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ಈ ಸಂತಾನಾಪೇಕ್ಷೆ ಇರೋರು ತುಂಬಾ ಜನ ಬಂದು ಇಲ್ಲಿ ಸಂತಾನ ಪಡೆದಿದ್ದಾರೆ. ಅದು ಅವರ ಭಕ್ತಿ ಮೇಲೆ ಡಿಪೆಂಡ್ ಅವಲಂಬಿಸಿರುತ್ತೆ.
ಹೌದು ಹೌದು.
ದಯವಿಟ್ಟು ಬಂದು ದೇವರ ಸೇವೆ ಮಾಡಿ ತಮ್ಮ ಇಷ್ಟಾರ್ಥಗಳು ಈಡೇರಿಸ್ಕೋಬಹುದು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಸರ್ವೇ ಜನೋ ಸುಖಿನೋ ಭವಂತು.